A9 ನ್ಯೂಸ್ಗೆ ಸ್ವಾಗತ. ನಾನು ರೇಣುಕಾ ಅನೂರೆ.
ಶ್ರೀ ಓಂ ಮಂಜುನಾಥಾಯ ನಮಃ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಬಿಸಿ ಟ್ರಸ್ಟ್ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕು ಇವರ ಆರ್ಥಿಕ ಸಹಕಾರದೊಂದಿಗೆ ಪರಮಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಡೆಯವರು ಹಾಗೂ ಮಾತುಶ್ರೀ ಡಾಕ್ಟರ್ ಹೇಮಾವತಿ ವಿ ಹೆಗ್ಡೆಯವರ ಕೃಪಾಶೀರ್ವಾದದೊಂದಿಗೆ ಜರುಗುವ ಕೋಟ್ಯಾಳ ಗ್ರಾಮ ಪಂಚಾಯತ್ ಕೆರೆ ಅಭಿವೃದ್ಧಿ ಇವರ ಸಹಭಾಗಿತ್ವದಲ್ಲಿ ಕೋಟ್ಯಾಳ ಕೆರೆ ಕಾಮಗಾರಿ ಗುದ್ದಲಿ ಪೂಜೆ ಕಾರ್ಯಕ್ರಮವನ್ನು ದಿವ್ಯ ಸಾನ್ನಿಧ್ಯವನ್ನು ಪೂಜ್ಯ ಕಾಶಿನಾಥ ಅಪ್ಪನವರು ಮುಕ್ತಾಂಕಾರ ಮಠ ಕೋಟ್ಯಾಳ ಇವರು ವಹಿಸಿದ್ರು. ಕೆರೆ ಹೂಳೆತ್ತುವ ಕಾಮಗಾರಿಯ ಗುದ್ದಲಿ ಪೂಜೆಯನ್ನು ಶೋಭಾ ಲಕ್ಷ್ಮಣ ಕೈರಾವ್ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಕೋಟ್ಯಾಳ ಇವರು ನೆರವೇರಿಸಿದರು. ಕಾಮಗಾರಿ ಅಧ್ಯಕ್ಷತೆಯನ್ನ ಭೀಮನ್ಗೌಡ ಪಾಟೀಲ್ ಕೆರೆ ಸಮಿತಿ ಅಧ್ಯಕ್ಷರು ಕೋಟ್ಯಾಳ ಇವರು ವಹಿಸಿದ್ರು. ಮುಖ್ಯ ಅತಿಥಿಗಳಾಗಿ ಸಂತೋಷ್ ಕುಮಾರ್ ರೈ ಜಿಲ್ಲಾ ನಿರ್ದೇಶಕರು SKDRDP BC Trust Vijayapura, Santosh Kumar K Biradar PDO Kotyal, Riyaz Attar ಕ್ಷೇತ್ರ ಯೋಜನಾ ಅಧಿಕಾರಿಗಳು SKDRDP BC Trust Vijayapura 2 taluk ಹಾಗೂ ವೈದ್ಯರಾದ GS Mahisale Sai ಆಸ್ಪತ್ರೆ ವಿಜಯಪುರ, ಕೃಷಿ ಮೇಲ್ವಿಚಾರಕರಾದ ವೆಂಕಟೇಶ್, ವಲಯ ಮೇಲ್ವಿಚಾರಕರಾದ ಶ್ರೀಶೈಲ್, ಸೇವಾ ಪ್ರತಿನಿಧಿ ಹನುಮಂತ ಹಾಗೂ ಸಂಗೀತ ಗ್ರಾಮ ಪಂಚಾಯತ್ ಸರ್ವ ಸದಸ್ಯರು ಮತ್ತು ಕೆರೆ ಸಮಿತಿಯ ಸರ್ವ ಸದಸ್ಯರು, ಪ್ರಗತಿ ಬಿಂದು ಹಾಗೂ ಸ್ವಸಹಾಯ ಸಂಘದ ಸದಸ್ಯರು, ಕೋಟ್ಯಾಳ ಗಣ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A9 news.